ಫ್ರೆಂಡ್ಸ್ ನೋಡಿ, ಈಗ ಚಿಕನ್ ಫ್ರೈ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ.
ನೋಡು, ಇದಕ್ಕೆ ರುಬ್ಬಿರೋದು ಮಸಾಲೆ ಅರ್ಧ ಅದೇ ಮಾಡಿಕೊಂಡಿದ್ದೀನಿ.
ಹ್ಞೂ
ಚಿಕನ್ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಕೊತ್ತಂಬರಿ ರುಬ್ಬಿದ್ವಲ್ಲ ಅದೇನೆ, ಅದನ್ನು ರುಬ್ಕೊಂಬಿಟ್ಟು ರುಬ್ಕೊಂಡಾದ್ಮೇಲೆ ಇದಕ್ಕೆ ಪುದೀನ ಕೊತ್ತಂಬರಿ
ಹ್ಞೂ ಹ್ಞೂ ಹ್ಞೂ
ಪುದೀನ ಕೊತ್ತಂಬರಿ ರುಬ್ಕೊಂಡು ಪುದೀನ ಕೊತ್ತಂಬರಿ ನಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು, ಯೋ ಒಂದು ಏಳು ಎಂಟು ಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಚಿಕನ್ಗೆ, ಮುಕ್ಕಾಲು ಕೆ ಜಿ ಚಿಕನ್ನು ಒಂದು ಏಳು ಎಂಟು ಮೆಣಸಿನ್ಕಾಯಿ, ಪುದೀನ ಕೊತ್ತಂಬರಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ಆರೋ ಏಳೋ ಲವಂಗ
ಇಷ್ಟನ್ನ ಏನು ಮಾಡಬೇಕು?
ಪೇಸ್ಟ್ ಮಾಡ್ಕೊಬೇಕು.
ಹ್ಞೂ
ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ, ಚಿಕ್ಕ ಸ್ಪೂನಲ್ಲಿ
ನಮ್ಮಮ್ಮ ಎಲ್ಲ ಫ್ರೆಂಡ್ಸ್ ಕೈ ಅಳತೆ ಅಡ್ಜಸ್ಟ್ ಮಾಡ್ಕೊಳ್ರಿ.
ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಕೊತ್ತಂಬರಿ ರುಬ್ಬಿಕೊಂಡಿದ್ವಲ್ಲ ಅದನ್ನೇ ಹಾಕೋದು.
ಹ್ಞೂ ಫ್ರೆಂಡ್ಸ್, ಎಣ್ಣೆಲ್ಲ ಒಂಚೂರು ಕಾಯೋವರೆಗೂ ಕಾಯ್ದು ಆಮೇಲೆ
ಈರುಳ್ಳಿ ಬೆಳ್ಳುಳ್ಳಿ ರುಬ್ಬಿರೋದು ಹಾಕೊಳ್ಳೋದು. ವೇಸ್ಟ್ ಆಗುತ್ತೆ, ಹಿಂಗೆಲ್ಲ ಹಾಕ್ಬೇಕು, ವೇಸ್ಟ್ ಮಾಡಬಾರ್ದು. ಇವಾಗ
ಚೆನ್ನಾಗಿ ಹುರ್ಕೊಳ್ರಿ. ಆಮೇಲೆ ಸ್ವಲ್ಪ
ಸ್ವಲ್ಪ ಒಂದು ಚಿಟಿಕೆ ಆಗೋವಷ್ಟು ಅರಿಶಿನ ಒಂದು ಸ್ವಲ್ಪ ಹಾಕೊಬೇಕು. ಸ್ಮೆಲ್ಲು ಇದ್ರದ್ದು ಸ್ಮೆಲ್ ಏನು ಹೇಳು, ಹೊಲ್ಸೆಲ್ಲ ಇರಲ್ಲ ಅರಿಶಿನ ಹಾಕೊಂಡ್ರೆ.
ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ರಿ. ಚೆನ್ನಾಗಿ ಹುರಿಬೇಕು.
ನೋಡಿ ಎಣ್ಣೆ ಬಿಡ್ತತೆ
ಹ್ಞೂ
ಘಮ ಘಮ ಅಂತ. ಆಹಾ, ಈರುಳ್ಳಿ ಬೆಳ್ಳುಳ್ಳಿ ಅದು ಘಮನೇ ಚೆನ್ನಾಗಿರುತ್ತೆ.
ನಮ್ಮಮ್ಮ ಮೂಸು ಬೇರೆ ನೋಡ್ತಾವೆ.
ಅದು ಗೊತ್ತಾಗುತ್ತೆ ಹೆಂಗಾಗುತ್ತೆ ಟೇಸ್ಟ್ ಅಂತ. ನಾವು ಖಾರ ರುಬ್ಬತ್ತಲ್ಲೇ ಗೊತ್ತಾಗ್ಬಿಡುತ್ತೆ ಚಿಕನ್ ಸಾರು ಚೆನ್ನಾಗಿರುತ್ತಾ ಮಟನ್ ಸಾರು ಚೆನ್ನಾಗಿರುತ್ತಾ ಅಂತ. ನಾನು ಅವಾಗ ಚಿಕ್ಕ ಹುಡುಗಿ ಇದ್ದಾಗ ನಂಗೆ ಫ್ರೈ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಆವಾಗ ಈ ಥರ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿರೋದು ಗೊತ್ತಾ.
ಫ್ರೆಂಡ್ಸ್, ಎಲ್ಲ ಹಿಂಗೆ ಹುರ್ಕೊಳ್ರಿ.
ಈಗ ನೋಡು,
ಈಗ ಚಿಕನ್ ಹಾಕೊಳ್ರಿ. ಮುಕ್ಕಾಲು ಕೆ ಜಿ ಚಿಕನ್.
ಹ್ಞೂ
ನೀರೆಲ್ಲ ಚೆನ್ನಾಗಿ ಸೋಸ್ಬಿಟ್ಟು ಹಾಕೊಳ್ರಿ.
ಸಖತ್ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ಇಲ್ಲೊಳ್ಳೆ ಚೆನ್ನಾಗಿರೋ ಚಿಕನ್ ಕೊಡ್ತಾರೆ ನಮ್ಮ ಮನೆ ಹತ್ರ. ನಮ್ಮ ಮನೆ ಹಿಂದೆಗಡೆ ಐತೆ ನೋಡ್ರಿ. ನಿಮಗೂ ಬೇಕು ಅಂದ್ರೆ ರಮಂಪುರಕ್ಕೆ ಬಂದು ತಗೊಂಡೋಗಿ.
ನೋಡು, ಹಸ್ರು ಮಸಾಲೆ. ಹಸ್ರು ಮಸಾಲೆ ಅಂದರೆ ಹಸ್ರುಗೆ ಇರಬೇಕು. ಇದು ಇವಾಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ನೀರು ಹಿಂಗಂಗೆಲ್ಲ ಇದು ಮಾಡಬೇಕು.
ಹ್ಞೂ
ನೋಡು, ಉಪ್ಪಿಷ್ಟು ಒಂದು ಸ್ವಲ್ಪ ಚಿಕನ್ಗೆ ಆಗೋಷ್ಟು.
ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು.
ಇವಾಗ ನೀರು ಬಿಡ್ತತೆ ಉಪ್ಪು ಹಾಕ್ತಿದ್ದಂಗೆ.
ನೋಡಿ ಫ್ರೆಂಡ್ಸ್, ಉಪ್ಪು ಹಾಕೈತೆ. ನೀರು ಬಿಟ್ಕೊಂಡು ಹೋಗು, ಚೆನ್ನಾಗಿ ಹುರ್ಕೊಳ್ರಿ. ನೋಡಿ ಫ್ರೆಂಡ್ಸ್, ನಮ್ಮ ಹುರ್ಕತೈತೆ. ಅಯ್ಯೋ, ಹ್ಞೂ ನೀರು ಬಿಟ್ಕೊಂತ ಆಯ್ತು ನೋಡ್ರಿ ನೀವು. ಮಧ್ಯ ಮಧ್ಯೆ ಒಂದೊಂದು ಗುಳ್ಳೆ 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 ಥರ ಕಾಣಿಸ್ತೈತೆ.
ನೋಡಿ, ಹಿಂಗೆ ಎಣ್ಣೆ ಬಿಡ್ತತೆ.
ಒಟ್ಟು ಹಸಿ ವಾಸನೆವರೆಗೂ ಹೋಗೋ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಡ್ರೈ ಆಗೈತೆ ಅಂತ.
ಎಣ್ಣೆ ಇದೆಲ್ಲ ರುಬ್ಕೊಂಡಿದ್ವಲ್ಲ,
ರುಬ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಮತ್ತು ಚಕ್ಕೆ, ಲವಂಗ, ಮೆಣಸು ಅದನ್ನು ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ರಿ. ಆಮೇಲೆ ಇದನ್ನೆಲ್ಲ ತೊಳೆದು ಬಿಟ್ಕೊಳ್ರಿ. ನೋಡ್ರಿ, ಈ ಥರ ಹುರ್ಕೊಳ್ಬೇಕು. ನೋಡಿ, ನೋಡ್ತಿರೋ ತಿನ್ನಬೇಕು ಅನ್ಸುತ್ತೆ, ಹಂಗೈತೆ.
ಕಾ ತಿನ್ನು ಹಸೇದ. ಆಹಾ, ಎಷ್ಟು ಚೆನ್ನಾಯ್ತು. ಆಹಾ, ಗಮ್ಮ ಅಂತತೆ. ನಾನು ಅವಾಗ ಚಿಕ್ಕ ಹುಡುಗಿಲಿ ತಿಂದಿರೋ ಥರ ಫೀಲ್ ಆಗ್ತೈತೆ.
ಹ್ಞೂ ನೋಡಿ,
ಸೂಪರಾಗೈತೆ. ಹಸಿ ಮಸಾಲೆ ಅಂತಾರೆ ಇದನ್ನು.
ನಾನೊಂಥರ ಮಾಡ್ತೀನಿ, ನಾನು ಈ ಥರ ಮಾಡಲ್ಲ. ಮಸಾಲೆ ಪುಡಿ ಹಾಕ್ತೀನಿ, ಅಮ್ಮ ಹಿಂಗೆ ಮಾಡುತ್ತೆ.
ಈ ಥರ ಮಾಡ್ತೀನಿ ನೋಡಿ ಯಾವತ್ತಾದರೂ. ಜಾಸ್ತಿ ನೀರು ಹಾಕ್ಬಾರ್ದು, ಡ್ರೈ ಥರ ಇರಬೇಕು.
ಫ್ರೆಂಡ್ಸ್, ಇದು ಇನ್ನೂ ಚೆನ್ನಾಗಿ ಬೇಯಬೇಕು ನೋಡಿ. ಅದನ್ನ ತೊಳೆದು ಬಿಟ್ಕೊಂಡು ನೀರು ಹಾಕೊಳ್ರಿ.
ಇದೆಲ್ಲ ವೇಸ್ಟ್ ಮಾಡಬಾರ್ದು. ಎಷ್ಟು ಕಷ್ಟಪಟ್ಟು ರುಬ್ಬಿರ್ತೀವಿ, ದುಡ್ಡು ಕೊಟ್ಟಿರ್ತೀವಿ ಶುಂಠಿ, ಕೊತ್ತಂಬರಿ, ಬೆಳ್ಳುಳ್ಳಿಗೆಲ್ಲ, ಅದಕ್ಕೆ ವೇಸ್ಟ್ ಮಾಡಬಾರ್ದು.
ಹ್ಞೂ
ಹೆಣ್ಮಕ್ಳಂಗೆ ಬುದ್ಧಿವಂತಿಕೆ ಮಾಡಬೇಕು.
ಹ್ಞೂ
ಹೆಂಗೈತೆ ನೋಡು, ಸೂಪರಾಗೈತೆ.
ಫ್ರೆಂಡ್ಸ್, ಇದೆಲ್ಲ ಉಪ್ಪು ಹಾಕಿದ್ಯಾ?
ಇವಾಗ ಇದು ಚೆನ್ನಾಗಿ ಬೆಂದರೆ ಹ್ಞೂ ಆವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿವ ಉರಿಯೋಕ್ಕೇನೆ.
ನೋಡಿ ಫ್ರೆಂಡ್ಸ್, ಇಷ್ಟ ಆಗದೆ ಇದೆಲ್ಲ ಫುಲ್ಲು ಬೆಂದಾದಮೇಲೆ ತೋರಿಸ್ತೀನಿ ಬನ್ನಿ ಹೆಂಗಿರುತ್ತೆ ಅಂತ ಟೇಸ್ಟ್ ನೋಡುವ. ನೋಡಿ ಫ್ರೆಂಡ್ಸ್, ಫೈನಲಿ ಹಸೆ ಮಸಾಲೆ ಚಿಕನ್ ಹಸೆ ಮಸಾಲೆ ರೆಡಿ ಆಯಿತು.
ನೋಡಿ ಎಷ್ಟು ಚೆನ್ನಾಗೈತೆ, ಘಮ ಘಮ ಅಂತೈತೆ.
ನೋಡ್ರಿ ಎಷ್ಟು ಚೆನ್ನಾಗೈತೆ. ನಿಮಗೆ ಇನ್ನೂ ಡ್ರೈ ಥರ ಬೇಕು ಅಂತಂದರೆ ಇನ್ನೂ ಇಂಗಿಸ್ಕೊಳ್ರಿ ನೀವು, ಇನ್ನೂ ಗಟ್ಟಿಗಾಗುತ್ತೆ. ನಮಗಿಷ್ಟು ಬೇಕು.
ಎಷ್ಟು ಚೆನ್ನಾಗಿ ಬಂದೈತೆ ಚಿಕನ್.
ನೋಡಿದ್ರಲ್ಲ ಚಿಕನ್ ಫ್ರೈ ಹೆಂಗೆ ಮಾಡೋದು ಅಂತ. ಚಿಕನ್ ಫ್ರೈನ ಮಾಡಿ ಹೆಂಗಿತ್ತು ಅಂತ ಟ್ರೈ ಮಾಡಿ ಹೇಳಿ.
ನೋಡಿ, ಹಸೆ ಮಸಾಲೆ ಇದು ಚಪಾತಿಗೂ ತಿನ್ಬೋದು, ಮುದ್ದೆನೂ ಉಣ್ಬೋದು.
ನಮ್ಮಮ್ಮ ಮಾಡಿದ್ರು.
ಒಂದು ಸ್ವಲ್ಪ ತೆಳ್ಳು ಮಾಡ್ಕೊಂಡ್ರೆ, ಇದನ್ನು ಫಾರಮ್ ಕೋಳಿ ಒಳಗೆ ಮಾಡ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ.
ಹ್ಞೂ
ಫಾರಮ್ ಕೋಳಿ ಒಳಗೆ
ನೆಕ್ಸ್ಟು ಫಾರಮ್ ಕೋಳಿಲಿ ಮಾಡೋದು ಹೆಂಗೆ ಅಂತ ತೋರಿಸ್ತೀವಿ. ಅಂದರೆ
ಅದು ಇದೇ ಮಸಾಲೆ ಹಾಕೋದು, ಅದು ಚೆನ್ನಾಗಿರುತ್ತಲ್ಲ ಚಿಕನ್ ಒಂಥರ. ಅದ್ರ
ಅದು ಜಾಸ್ತಿ ನೀರು ಇಕ್ಕೊಂಡು ಕುದಿಸ್ಬೇಕು, ಕೂಗಿಸ್ಬೇಕು.
ಜಾಸ್ತಿ ಕೂಗಿಸ್ಕೊಬೇಕದು.
ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಫ್ರೈ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಚಿಕನ್ ಫ್ರೈ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳ್ರಿ.
ನೋಡಿ ಎಷ್ಟು ಚೆನ್ನಾಗೈತೆ. ರೊಟ್ಟಿ, ಅಕ್ಕಿ ರೊಟ್ಟಿ, ಮುದ್ದೆ, ರೈಸು, ಮುದ್ದೆ ಹಾಕಿದ್ದೀನಿ, ಸಾಂಬಾರು ಆಗೈತೆ.
ಮುದ್ದೆನೂ ಆಗ್ತೈತೆ, ಸಾಂಬಾರು, ಮಟನ್ ಸಾಂಬಾರು. ಇದನ್ನು ನೀವು ವ್ಲಾಗಲ್ಲಿ ಹಾಕ್ತೀನಿ. ಇದನ್ನು ಮಾತ್ರ ಒಂದೇ ವ್ಲಾಗ್ ಮಾಡಿ ಹಾಕ್ತೀನಿ. ಈಗಲೇ ಪಟಕ್ ಅಂತ ಈಗಲೇ ಪಟ್ ಅಂತ ಎಡಿಟ್ ಮಾಡಿ ಹಾಕ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಹೆಂಗಿತ್ತು ಅಂತ ಟ್ರೈ ಮಾಡಿ ಹೇಳಿ. ಈ ವ್ಲಾಗ್ನ, ಈ ಚಿಕನ್ ಫ್ರೈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್. ಮತ್ತು ಊಟ ಮಾಡ್ಬೇಕಾದ್ರೆ ಹೆಂಗೈತೆ ಅಂತ ಹಂಗೆ ತೋರಿಸ್ತೀನಿ, ಒಂಚೂರು ನೋಡ್ಕೊಬಿಡ್ರಿ.